ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಾನು ಇದೊಂದು ಶಾರ್ಟ್ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಕ್ರೀಮ್ಸ್ ಬಗ್ಗೆ ಹೇಳೋಣ ಅಂತ ಹೇಳಿ. ಸೊ ಈ ಡೇ ಆ್ಯಂಡ್ ನೈಟ್ ಕ್ರೀಮ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಈಗ ಆಲ್ರೆಡಿ ನಾನು ಸಾಕಷ್ಟು ವಿಡಿಯೋದಲ್ಲಿ ಇದರ ಬೆನಿಫಿಟ್ಸು, ಯೂಸು, ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನೆಲ್ಲ ಶೇರ್ ಮಾಡಿದ್ರು ಕೂಡ ಪದೇ ಪದೇ ಬುಕ್ಕಿಂಗ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಏನು ಯೂಸು ಹೇಳಿ, ಏನು ಬೆನಿಫಿಟ್ಸು ಹೇಳಿ ಅಂತೆಲ್ಲ ಕೇಳ್ತಾನೆ ಇರ್ತೀರ. ಸೊ ಅದಕ್ಕಾಗಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಾವು ಇದು ಬಂದು ನಮ್ಮ ಶಾಪಲ್ಲಿ ಡೇ ಆ್ಯಂಡ್ ನೈಟ್ ಕ್ರೀಮ್ನ ಸೇಲ್ ಮಾಡ್ತಾ ಇರುವಂಥದ್ದು. ಸೊ ಇದು ಬಂದು ಬೇಸಿಕಲಿ ಹರ್ಬಲ್ ಕ್ರೀಮ್. ಇದು ಟರ್ಮರಿಕ್ ಎಕ್ಸ್ಟ್ರಾಕ್ಟ್ಸ್ ರಿಚ್ ಆಗಿರುವಂಥ ಹರ್ಬಲ್ ಕ್ರೀಮ್. ಇದನ್ನು ಡೇ ಮತ್ತು ನೈಟ್ ಟೈಮ್ ಯೂಸ್ ಮಾಡಬೇಕು. ಡೇ ಟೈಮ್ ನೀವು ರೆಗ್ಯುಲರ್ ಆಗಿ ಫೇರ್ನೆಸ್ ಕ್ರೀಮ್ ಹೆಂಗೆ ಯೂಸ್ ಮಾಡ್ತೀರೋ, ಹೊರಗಡೆ ಹೋಗುವಾಗ, ಆಫೀಸ್ಗೆ ಹೋಗುವಾಗ, ಕಾಲೇಜ್ಗೆ ಹೋಗುವಾಗ ಹೆಂಗೆ ಡೇ ಕ್ರೀಮ್ ಯೂಸ್ ಮಾಡ್ತೀರೋ ಅದೇ ಥರ ಈ ಕ್ರೀಮ್ನು ಕೂಡ ನೋಡಿ ಹಿಂಗೆ ಬರುತ್ತೆ ಕ್ರೀಮು. ಅದೇ ಥರ ಇದು ಈ ಕ್ರೀಮ್ನು ಕೂಡ ನೀವು ಜಸ್ಟ್ ಈ ಥರ ಅಪ್ಲೈ ಮಾಡಿದ್ರೆ ಆಯಿತು. ಜಸ್ಟ್ ನೀವು ಈ ಕ್ರೀಮ್ನ ಈ ಥರ ಅಪ್ಲೈ ಮಾಡಿದ್ರೆ ಆಯಿತು. ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ನಾನು ಸ್ಮಾಲ್ ಕ್ರೀಮ್ ಯೂಸ್ ಮಾಡ್ತೀನಿ. ನಾನು ಈ ಡೇ ಕ್ರೀಮ್ನ ಯೂಸ್ ಮಾಡೋದಿಲ್ಲ. ಸ್ಮಾಲ್ ಕ್ರೀಮ್ ಒಂದು ಬರುತ್ತೆ, ಅದು ಅಟ್ ಪ್ರೆಸೆಂಟ್ ನನ್ನ ಹತ್ರ ಇಲ್ಲ, ಶಾಪಲ್ಲಿ, ಮನೇಲಿದೆ. ಸೊ ಅದನ್ನು ಯೂಸ್ ಮಾಡ್ತೀನಿ. ಇದು ಡೇ ಕ್ರೀಮ್. ನೈಟ್ ಕ್ರೀಮು ಅಷ್ಟೇ, ನೀವು ಸಂಜೆ ಆಫೀಸಿಂದನೋ ಹೊರಗಡೆಯಿಂದನೋ ಬಂದು ಫೇಸ್ ವಾಶ್ ಮಾಡಿದ ತಕ್ಷಣ ಅಪ್ಲೈ ಮಾಡಿ ಮಲ್ಕೊಳ್ಳೋದಷ್ಟೇ, ಇನ್ನೇನು ಕಾಂಪ್ಲಿಕೇಶನ್ಸ್ ಇಲ್ಲ ಇದರಲ್ಲಿ. ಇದರಿಂದ ಏನಪ್ಪ ಯೂಸ್ ಅಂದರೆ, ನಾವು ಸ್ವಲ್ಪ ಕಪ್ಪಗಿದ್ದೀವಿ, ಬೆಳಗಾಗಬೇಕು, ಸ್ಕಿನ್ ಟೋನ್ ಇಂಪ್ರೂವ್ ಆಗಬೇಕು ಅಂದರೆ ಇದನ್ನು ಯೂಸ್ ಮಾಡ್ಬೋದು. ಅಥವಾ ಮುಖದಲ್ಲಿ ಪಿಗ್ಮೆಂಟೇಷನ್ ಅಥವಾ ಹೈಪರ್ ಪಿಗ್ಮೆಂಟೇಷನ್, ಬಂಗು ಅಂತಾರಲ್ಲ, ಕಪ್ಪು ಬಂಗು, ಅದನ್ನ ರೆಡ್ಯೂಸ್ ಆಗುತ್ತೆ. ಕಾಲಕ್ಕೆ ಒಂದು ವಾರದಲ್ಲೇ ನಿಮಗೆ ರಿಸಲ್ಟ್ಸ್ ಗೊತ್ತಾಗ್ಬಿಡುತ್ತೆ. ಸೊ ಪಿಗ್ಮೆಂಟೇಷನ್ ಕಡಿಮೆ ಆಗೋದಕ್ಕೆ ನೀವು ಈ ಕ್ರೀಮ್ನ ಯೂಸ್ ಮಾಡ್ಬೋದು. ಹಾಗೆಯೇ ನಿಮಗೆ ಮುಖದಲ್ಲಿ pimple marks, sun burn ಆಗಿರ್ಬೋದು, ಸನ್ ಟ್ಯಾನ್ ಆಗಿರ್ಬೋದು, ಇದೆಲ್ಲ ಪ್ರಾಬ್ಲಮ್ ಇತ್ತು ಅಂದರೂ ಈ ಕ್ರೀಮ್ ನಿಮಗೆ ಬೆಸ್ಟಾಗಿ ವರ್ಕ್ ಮಾಡುತ್ತೆ. ಹಾಗೆ ಇದನ್ನು ನಾನು ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ. 3 ವರ್ಷದ ಮೇಲಿನ ಯಾರೇ ಆಗಿರ್ಬೋದು, ಬೋತ್ ಮೆನ್ ಆ್ಯಂಡ್ ವುಮನ್ ಇಬ್ಬರು ಕೂಡ ಇದನ್ನು ಯೂಸ್ ಮಾಡ್ಬೋದು. ನಮ್ಮ ಶಾಪಲ್ಲಿ ಸಾಕಷ್ಟು ಜನ ಮೆನ್ಸ್ ಕಸ್ಟಮರ್ಸು ಈ ಕ್ರೀಮ್ಗಿದ್ದಾರೆ. ಸ್ವಲ್ಪ ಯೆಲೋಯಿಶ್ ಅಂತ ಅನಿಸುತ್ತೆ ಜೆಂಟ್ಸ್ಗೆ, ಬಟ್ ಅದು ಕಡಿಮೆ ಮಾಡಿಸಿದ್ರೆ ಲೇಡೀಸ್ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾವು ಹೆಂಗಿದ್ಯೋ ಹಂಗೆ ಇರಲಿ ಅಂತ ಬಿಟ್ಟಿದ್ದೀವಿ. ಸೊ ಇದ್ರ ಪ್ರೈಸ್ ಬಂದು ₹800 plus shipping charges extra ಇರುತ್ತೆ. ಇದು ನೀವು ಏನೇನು ಬೈ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದಷ್ಟೇ ಅಲ್ಲದೆ ಸ್ಮಾಲ್ ಕ್ರೀಮ್ ಒಂದು ಅವೈಲೇಬಲ್ ಇದೆ. ಸೊ ಅದು ಇಷ್ಟೇ ಬರುತ್ತೆ ಸ್ಮಾಲ್ ಕ್ರೀಮು. ಅದು ಗೋಟ್ ಮಿಲ್ಕಿಂದ ಯೂಸ್ ಮಾಡಿರುವಂಥದ್ದು. ಅದು ಕೂಡ 100% ಹರ್ಬಲ್ ಕ್ರೀಮ್. ಅದರಲ್ಲೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ಇವಾಗ ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿರೋಂಗೆ ನಮ್ಮ ಅತ್ತೆ ಆಗಿರ್ಬೋದು, ನಾನಾಗಿರ್ಬೋದು ಯೂಸ್ ಮಾಡೋದು ಸ್ಮಾಲ್ ಕ್ರೀಮ್. ಹಾಗೆ ಇದೊಂದು ನೈಟ್ ಕ್ರೀಮ್. ನನ್ನ ಇವಾಗ ಮನೆಗೆ ಹೋದ್ಮೇಲೆ ಫೇಸ್ ವಾಶ್ ಮಾಡಿ ನೈಟ್ ಕ್ರೀಮ್ ಅಪ್ಲೈ ಮಾಡಿ ಬಿಟ್ಬಿಡ್ತೀನಿ ಅಷ್ಟೇ, ಏನಿಲ್ಲ ನಾನು ಅಪ್ಲೈ ಮಾಡೋದು.
ಇದಲ್ಲದೆ ಸೋಪ್ಗಳು ಕೂಡ ಅವೈಲಬಲ್ ಇದೆ. ಸೋಪ್ ಬಂದು ಕೇಸರ್ ಸೋಪ್ 150 ಆಗುತ್ತೆ, ಹನಿ ಸೋಪ್ 200 ರುಪೀಸ್ ಆಗುತ್ತೆ. ಸೊ ಸೋಪ್ಗಳು ಇದ್ರ ಜೊತೆ ಯೂಸ್ ಮಾಡಿದ್ರೆ ಬೆಟರ್ ರಿಸಲ್ಟ್ಸ್ ಕೂಡ ಸಿಗುತ್ತೆ. ಇದಷ್ಟೇ ಅಲ್ಲದೆ hair oil, herbal hair oil ಬೇಕು ಅಂದರೆ ಅದು ಕೂಡ ನಮ್ಮ ಶಾಪಲ್ಲಿ ಅವೈಲಬಲ್ ಇದೆ. ಸೊ ಅದಕ್ಕೆ 350 ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಎಲ್ಲನೂ ಒಟ್ಟಿಗೆ ತೊಗೊಂಡ್ರೆ ಒಂದೇ ಶಿಪ್ಪಿಂಗ್ ಚಾರ್ಜಸಲ್ಲಿ ಕಳಿಸ್ಕೊಡ್ತೀವಿ. ಸೊ ಇಷ್ಟೇ. ಇದರ ಬೆನಿಫಿಟ್ಸ್ ಬಗ್ಗೆ ಕೇಳ್ತಾ ಇದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಮತ್ತೊಂದ್ಸರಿ ರಿಪೀಟ್ ಮಾಡ್ತಾ ಇದ್ದೀನಿ. ಸ್ಕಿನ್ ಟೋನ್ ಅಂದರೆ ಬೆಳ್ಳಗಾಗ್ತೀರಾ, ಸ್ಕಿನ್ ತುಂಬ ಫೇರ್ ಆಗುತ್ತೆ, ಸ್ಕಿನ್ ಟೋನ್ ಇಂಪ್ರೂವ್ ಆಗುತ್ತೆ. ಬಂಗಿನ ಸಮಸ್ಯೆ ಅಥವಾ ಹೈಪರ್ ಪಿಗ್ಮೆಂಟೇಷನ್ ಇದ್ರೆ ಕಡಿಮೆ ಆಗುತ್ತೆ. ಮುಖದಲ್ಲಿ ಮಚ್ಚೆ ಇದೆ ಹೋಗುತ್ತಾ ಅಂತ ಕೇಳ್ತೀರಾ, ಖಂಡಿತ ಹೋಗುತ್ತೆ. ಹಾಗೆ ಕತ್ತಿನ ಭಾಗ ಕಪ್ಪಾಗಿದೆ ಅಂಥವ್ರಿಗೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಷ್ಟೇ ಅಲ್ಲದೆ ಪಿಂಪಲ್ಸ್ ರೆಡ್ಯೂಸ್ ಆಗುತ್ತೆ, ಪಿಂಪಲ್ ಮಾರ್ಕ್ಸ್ ಕಡಿಮೆ ಆಗುತ್ತೆ, ಆಕ್ನೆ ಮಾರ್ಕ್ಸ್ ಇದ್ರೆ ಖಂಡಿತವಾಗ್ಲೂ ಹೋಗುತ್ತೆ. ಹಾಗೆ ಕೆಲವ್ರಿಗೆ ರೆಡ್ನೆಸ್ ಇರುತ್ತೆ ಸ್ಕಿನ್ನಲ್ಲಿ, ಅದು ಕೂಡ 100% ಕ್ಯೂರ್ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ಇದರಲ್ಲಿ ಸಾಕಷ್ಟು ಒಳ್ಳೆ ರಿವ್ಯೂಸ್ ಇದೆ. ನನಗೆ ಆಲ್ರೆಡಿ ತುಂಬ ತಿಂಗಳಿಂದ ಈ ಕ್ರೀಮ್ಸ್ನ ಸೇಲ್ ಮಾಡ್ತಾ ಇದ್ದೀನಿ, ನಿಮಗೆ ಗೊತ್ತಿರೋ ಹಂಗೆ. ಸೊ ನಿಮಗೇನಾದರೂ ಕ್ರೀಮ್ ಬೈ ಮಾಡೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ಬುಕಿಂಗ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಹಾಗೆಯೇ ಕ್ರೀಮ್ನ ಪರ್ಚೇಸ್ ಮಾಡ್ಬೋದು. ಓಕೆನಾ? ಇದಿಷ್ಟು ಇನ್ಫಾರ್ಮೇಷನ್. ಹೋಪ್ ನಿಮಗೆ ರೀಚ್ ಆಗಿದೆ ಅಂತ ಅನ್ಕೋತೀನಿ. And yes, thanks for watching. ಬೇಕು ಅಂದರೆ ನೀವು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ಯಶ್ ಫ್ಯಾಷನ್ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆನಾ? Thank you.